ನಮಸ್ಕಾರ ಎಲ್ಲರಿಗೂ, sindhushourya youtube channel ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಚಿಕನ್ ಮಸಾಲ ಡಾಬಾ ಸ್ಟೈಲಲ್ಲಿ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಈ ಥರ ಮಸಾಲ ನೀವು ಚಪಾತಿ ಜೊತೆ, ರೋಟಿ ಜೊತೆ, ಕುಲ್ಚ ಜೊತೆ, ರೈಸ್ ಜೊತೆನೂ ಮಾಡ್ಕೊಂಡು ತಿನ್ಬೋದು. ತುಂಬ ಈಸಿಯಾಗಿ ಪಟಾಪಟ್ ಅಂತೇಳಿ ಒಂದು ಹತ್ತು ಹದಿನೈದು ನಿಮಿಷದೊಳಗೇ ಮಾಡ್ಕೊಂಡು ತಿನ್ಬೋದು. ಅಂತಹ ಒಂದು ರುಚಿಯಾದಂತಹ ಮಸಾಲಾನ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಮಾಡೋದು ಹೇಗೆ ಅಂತೇಳಿ ನೋಡೋಣ. ಮೊದಲು ಮಸಾಲ ರೆಡಿ ಮಾಡ್ಕೋಬೇಕು. ಹಾಗಾಗಿ ನಾನು ಒಂದು ಮೀಡಿಯಮ್ ಸೈಜಲ್ಲಿ ಇರುವಂಥ ಈರುಳ್ಳಿ ತೊಗೊಂಡಿರೋದು, ಒಂದೆರಡು ಟೊಮೊಟೊ, ಹಸಿ ಕೊಬ್ಬರಿ ಒಂದು ಮುಕ್ಕಾಲು ಕಪ್ನಷ್ಟು, ಶುಂಠಿ ಬೆಳ್ಳುಳ್ಳಿ ತೊಗೊಂಡಿರೋದು. ನೀವು ಪೇಸ್ಟ್ ಇದ್ದರೆ ಪೇಸ್ಟ್ ಬಳಸ್ಬೋದು. ಒಂದು ಮುಕ್ಕಾಲು ಕಪ್ನಷ್ಟು ಕೊತ್ತಂಬರಿ, ಒಂದೇ ಮೂರು ಟೇಬಲ್ ಸ್ಪೂನಷ್ಟು ಪುಟಾಣಿ ಅಂದರೆ ಹಚ್ಕಡ್ಲಿ ತೊಗೊಂಡಿರೋದು, ಒಂದೆರಡು ಟೇಬಲ್ ಸ್ಪೂನಷ್ಟು ಖಾರ ಪುಡಿ, ಮೂರು ಟೇಬಲ್ ಸ್ಪೂನಷ್ಟು ಚಿಕನ್ ಮಸಾಲ. ನೀವು ಚಿಕನ್ ಮಸಾಲೆ ಇದ್ದರೆ ಅದನ್ನೇ ಹಾಕ್ರಿ, ಇಲ್ಲಪ್ಪ ಅಂತಂದರೆ ಗರಂ ಮಸಾಲ ಹಾಕ್ರಿ. ಚಕ್ಕೆ ಮೊಗ್ಗು ಒಂದು ನಾಲ್ಕು ಏಲಕ್ಕಿ, ಗಸಗಸೆ ಒಂದು ಹತ್ತು ಗೋಡಂಬಿ ತೊಗೊಂಡಿರೋದು. ಇದನ್ನು ನಾವು ನುಣ್ಣಗೆ ರುಬ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ನುಣ್ಣಗೆ ರುಬ್ಕೊಂಡು ಇಟ್ಟಾದಮೇಲೆ ಮೊದಲೇ ಚಿಕನ್ ವಾಶ್ ಮಾಡಿ ಇಟ್ಕೊಂಡು ನಾವು ಈಗ ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ಪಾತ್ರೆ ಇಟ್ಕೊಂಡಿದ್ದೀವಿ. ನೀವು ಪಡ ಕಡಾಯದಲ್ಲಾದರೂ ಮಾಡ್ಕೋಬೋದು, ಇಲ್ಲ ಪಾತ್ರೆಯಲ್ಲಾದರೂ ಮಾಡ್ಬೋದು. ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಅಡುಗೆ ಎಣ್ಣೆ ಹಾಕಿಬಿಟ್ಟು ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಆದರೂ ಹಾಕ್ರಿ, ಇದೇ ಥರ ಆದರೂ ಕಟ್ ಮಾಡಿ ಹಾಕ್ರಿ, ಒಳ್ಳೆ ರುಚಿ ಬರುತ್ತೆ. ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಚಿಕನ್ ಸಾಂಬಾರಿಗಾಗಲಿ ಚಿಕನ್ ಗ್ರೇವಿಗಾಗಲಿ ಒಳ್ಳೆ ಟೇಸ್ಟ್ ಕೊಡುತ್ತೆ. ನೀವು ಇದೇ ಮೆಥಡಲ್ಲೇ ಟ್ರೈ ಮಾಡಿ. ನಾನು ಒಂದು ಮೂರು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಖಾರ ತುಂಬ ಇದೆ, ಹಾಗಾಗಿ ಸ್ವಲ್ಪನೇ ಹಾಕಿರೋದು. ನೀವು ಇದ್ರ ಜೊತೆ ನೀವು ಜಾಸ್ತಿ ಬೇಕಾದರೆ ಹಾಕೋಬೋದು, ಖಾರ ಜಾಸ್ತಿ ಇಷ್ಟಪಡೋರು. ಈಗ ನಾವು ಚಿಕನ್ ವಾಶ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕಿದ್ದೀನಿ. ಅದ್ರ ಜೊತೆ ನಾವು ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಪುಡಿ ಉಪ್ಪು ಆದಷ್ಟು ಅವಾಯ್ಡ್ ಮಾಡಿ, ಕಾಳು ಉಪ್ಪು ಹಾಕ್ರೆ ಒಳ್ಳೆ ಟೇಸ್ಟ್ ಬರುತ್ತೆ ಚಿಕನ್ ಸಾಂಬಾರಾಗಲಿ ಗ್ರೇವಿ ಆಗಲಿ. ಈಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಬೇಯಕ್ಕೆ ಬಿಡಬೇಕು. ಬೆಂದಿದೆ ಇಲ್ಲ ಅಂತೇಳಿ ನೋಡೋಣ ಬನ್ನಿ. ನೋಡಿ, ಬೆಂದಿದೆ. ಇದಕ್ಕೆ ನಾನು ಒಂದು ಮೂರು ಚಿಟಿಗೆಯಷ್ಟು ಅರ್ಶಿನ ಪುಡಿನೂ ಹಾಕ್ತಾಯಿದ್ದೀನಿ. ಅರ್ಶಿನ ಪುಡಿ ಹಾಕಿದರೆ ಆ್ಯಂಟಿ ಆ್ಯಸಿಡ್ ಅನ್ನೋ ಅಂಶನೂ ಇರುತ್ತೆ. ನಮ್ಗೆ ಏನೇ ಒಂದು ಇನ್ಫೆಕ್ಷನ್ ಆಗಲಿ, ಬ್ಯಾಕ್ಟೀರಿಯಾಗಳೆಲ್ಲ ಇರುತ್ತೆ ಚಿಕನಲ್ಲೇ, ಅದೆಲ್ಲ ಕಿಲ್ಲಾಗುತ್ತೆ. ಬಟ್ ಚೆನ್ನಾಗಿ ಬೇಯಿಸಲು ಬೇಕು. ಅದ್ರ ಜೊತೆಗೆ ನಾವು ಒಂದು ಐದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಬೇಯ್ಸೋಕೆ ಬಿಡಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡೆ ಬೇಯಿಸ್ರಿ, ಇಲ್ಲಾಂತಂದರೆ ಪಾತ್ರೆ ಎಲ್ಲ ತಳ ಹಿಡಿದ್ಬಿಟ್ಟು ಸೀದೋಗ್ಬಿಡುತ್ತೆ. ಈಗ ನೀರಿನ ಅಂಶ ಎಲ್ಲ ಹೋದಾದ್ಮೇಲೆ ನಾವು ಖಾರ ಪುಡಿನೂ ಮಿಕ್ಸ್ ಮಾಡ್ಕೋಬೇಕು. ಖಾರ ಪುಡಿ ಹಾಕಿದರೆ ಒಳ್ಳೆ ಕಲರ್ ಬರುತ್ತೆ, ಚಿಕನ್ನಿಗೂ ಒಳ್ಳೆ ಟೇಸ್ಟನ್ನು ಕೊಡುತ್ತೆ. ಚಿಕನ್ ಮಾತ್ರ ಸಖತ್ತು ಟೇಸ್ಟ್ ಬರುತ್ತೆ. ನೀವು ಫಸ್ಟು ಖಾರ ಪುಡಿ ಹಾಕಿ ಒಂದು ಐದು ನಿಮಿಷ ಬೇಯಕ್ಕೆ ಬಿಡಬೇಕು ಮಿಕ್ಸ್ ಮಾಡಿಬಿಟ್ಟು. ಈಗ ಬೆಂದಾಯಿತು. ಈಗ ನಾವು ಚಿಕನ್ ಮಸಾಲನೇ ಆ್ಯಡ್ ಮಾಡಬೇಕು. ನಿಮ್ಮ ಮನೆಗಳಲ್ಲಿ ಯಾವುದು ಅವೈಲೇಬಲ್ ಇರುತ್ತೋ ಅದೇ ಚಿಕನ್ ಮಸಾಲನೇ ಹಾಕ್ರಿ. ಒಂದು ಮೂರು ಟೇಬಲ್ ಸ್ಪೂನಷ್ಟು ನಾನು ಚಿಕನ್ ಮಸಾಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಮಿಕ್ಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಬೇಯಕ್ಕೆ ಬಿಡಬೇಕು. ಚಿಕನ್ ಮಸಾಲೆ ಬೆಂದಾದಮೇಲೆ ಒಳ್ಳೆ ರುಚಿ ಬರೋದು, ಟೇಸ್ಟೂ ಸಖತ್ತಾಗಿ ಬರುತ್ತೆ ಮತ್ತು ಕಲರ್ಫುಲ್ಲಾಗಿ ಬರುತ್ತೆ, ಗ್ರೇವಿ ಆಗಲಿ ಸಾಂಬಾರಾಗಲಿ.
ಇದು ಒಂದು ಐದು ನಿಮಿಷ ಬೆಂದಾದಮೇಲೆ ನಾವು ರುಬ್ಬಿಟ್ಕೊಂಡಿರೋಂತಹ ಖಾರನೂ ಹಾಕಬೇಕು. ಅಂದರೆ ಹಸಿ ಕೊಬ್ಬರಿ, ಟೊಮೊಟೊ, ಕೊತ್ತಂಬರಿ ಎಲ್ಲ ಹಾಕ್ಬಿಟ್ಟು ಮಿಕ್ಸಿ ಜಾರಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಒಂದು ಪೇಸ್ಟನ್ನು ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಸಿ ವಾಸನೆ ಹೋಗೋ ಹಾಗೆ ಒಂದು ಐದು ಹತ್ತು ನಿಮಿಷ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ಕೊಂಡು ಇದೇ ಥರನೇ ಫಸ್ಟ್ ನೀವು ಹಸಿ ವಾಸನೆ ಹೋಗಾಗೆ ಎಣ್ಣೆಲಿ ಇದೇ ಥರ ನೀವು ಫ್ರೈ ಮಾಡಿಕೊಂಡು ಸಾಂಬಾರಾಗಲಿ ಗ್ರೇವಿ ಆಗಲಿ ನೀವು ಮಾಡಿದರೆ ಅಂತೂ ಸೂಪರಾಗಿರುತ್ತೆ, ಒಳ್ಳೆ ಟೇಸ್ಟೂ ಬರುತ್ತೆ. ಮಿಕ್ಸ್ ಮಾಡಿ ಆಯಿತು. ಈಗ ನಾವು ಒಂದು ಐದು ಹತ್ತು ನಿಮಿಷ ಬೇಯಕ್ಕೆ ಬಿಡೋಣ. ಬೆಂದಾದಮೇಲೆ ನೀವು ನಿಮಗೆ ರೈಸ್ ಜೊತೆ ಬೇಕಪ್ಪ ಅಂತಂದರೆ ನೀರು ಆ್ಯಡ್ ಮಾಡಿ. ರೈಸ್ ಜೊತೆ ಏನು ಬೇಡ, ಮಾಮೂಲು ರೋಟಿ, ಚಪಾತಿ, ಕುಲ್ಚ ಜೊತೆ, ಪರೋಟ ಜೊತೆ ಎಲ್ಲ ತಿನ್ನಬೇಕು ಅಂದರೆ ಜಸ್ಟ್ ಇದೇ ಥರನೇ ಸಾಕು. ನೋಡಿ ಗ್ರೇವಿ ಅಂತ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ ಅಲ್ವಾ, ಸೂಪರಾಗಿದೆ. ನಮಗೆ ರೈಸ್ ಜೊತೆ ಬೇಕು, ಹಾಗಾಗಿ ನಾನು ನೀರು ಕುಡಿಯೋ ಲೋಟ ಬರುತ್ತಲ್ಲ ಅದರಲ್ಲಿ ಒಂದು ಲೋಟದಷ್ಟು ಮಾತ್ರ ನೀರು ಹಾಕ್ತಾಯಿದ್ದೀನಿ. ನಿಮಗೆ ಕಡಿಮೆ ಬೇಕಂದರೆ ಕಡಿಮೆ ಹಾಕ್ರಿ, ಇಲ್ಲಪ್ಪ ಅಂತಂದರೆ ರೋಟಿ ಆ ಥರ ಎಲ್ಲ ಬೇಕು ಅಂತಂದರೆ ಜಸ್ಟ್ ಸಾಕು, ಅಷ್ಟೇ ಬೇಂದರೆ ಸಾಕು. ಈಗ ನೀರೆಲ್ಲ ಹಾಕಿದ್ವಲ್ಲ ಅದನ್ನ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿ ಆದಮೇಲೆ ಸ್ವಲ್ಪ ಮೆನ್ ಕಸ್ತೂರಿ ಮೆಂತೆ ಇದ್ದರೆ ಹಾಕ್ರಿ, ಇಲ್ಲ ಅಂತಂದರೆ ಏನು ಬೇಡ. ನಮ್ಮ ಕಡೆ ಇತ್ತು, ಹಾಗಾಗಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಕಸ್ತೂರಿ ಮೆಂತೆನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಐದು ನಿಮಿಷ ಬೇಯಕ್ಕೆ ಬಿಡಬೇಕು, ಸಾಕು. ಬೆಂದರೆ ಇಷ್ಟು ಬೆಂದರೆ ಸಾಕು. ಈಗ ನಿಮ್ಮ ಕಡೆ ತುಪ್ಪ ಇದ್ದರೆ ಹಾಕ್ರಿ, ಇಲ್ಲಪ್ಪ ಅಂತಂದರೆ ಸ್ಕಿಪ್ ಮಾಡ್ಬೋದು. ನಾನು ಒನ್ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿದ್ರೆ ಮಾತ್ರ ಸೂಪರಾಗಿರುತ್ತೆ. ನಮಗೆ ತುಪ್ಪ ಅಂದರೆ ಇಷ್ಟ. ಕೆಲವೊಬ್ಬರು ತುಪ್ಪನೇ ಇಷ್ಟಪಡೋರು ಪಡದೇ ಇರೋರು ಇರ್ತಾರೆ, ಅವರಿಗೆ ಆದರೆ ಬೇಡ, ಸ್ಕಿಪ್ ಮಾಡಿರಿ. ಸಖತ್ತಾಗಿ ಬಂದಿದೆ ನೋಡಿ, ಚಿಕನ್ ಮಸಾಲ ರೆಡಿ ಆಯಿತು. ನೋಡಿ ಮಸಾಲ ಮಾತ್ರ ಸಖತ್ತಾಗಿ ಬಂದಿದೆ. ಸ್ವಲ್ಪ ನೀರು ಜಾಸ್ತಿ ಆಗಿದೆ ಅನಿಸ್ತಾ ಇದೆ, ಬಟ್ ರೈಸಿಗೆಲ್ಲ ಅಡ್ಜಸ್ಟ್ ಆಗುತ್ತೆ. ಹಾಗಾಗಿ ನಾನು ಸೈಡ್ ಎತ್ತಿಡ್ತಾ ಇದ್ದೀನಿ. ಈಗ ನಾವು ಪ್ಲೇಟ್ಗೆ ಸರ್ವ್ ಮಾಡ್ಕೋಬೇಕು. ನಮ್ಮ ಮನೇಲಿ ರೈಸ್ ಮಾಡಿದ್ದೀವಿ, ರೈಸ್ ಜೊತೆ ಈ ಮಸಾಲ ಮಾಡ್ಕೊಂಡಿರೋದು ನೋಡಿ ಎಷ್ಟು ಕಲರ್ಫುಲ್ ಆಗಿದೆ, ಅಷ್ಟು ಟೇಸ್ಟಿಯಾಗಿ ಬಂದಿದೆ. ಈ ಥರ ರೆಸಿಪಿಗಳನ್ನ ನೀವು ಮನೆಯಲ್ಲಿ ಬೀಗರು ಬಂದಾಗ ಇಲ್ಲ ಸಂಡೇ ಆ ಥರ ಟೈಮುಗಳಲ್ಲಿ ನೀವು ಮನೇಲಿ ಈ ಥರ ಟ್ರೈ ಮಾಡಿರಿ. ನೆಕ್ಸ್ಟ್ ಟೈಮ್ ಪದೇ ಪದೇ ಇದೇ ಥರನೇ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಸೂಪರಾಗಿ ಬಂದಿದೆ. Thank you ಈ ವಿಡಿಯೋ ನೋಡಿದ್ದಕ್ಕೆ.